ನಮಸ್ತೆ ವೀಕ್ಷಕರೇ, ನಾನ್ ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. weight loss ಮಾಡುವವರು ಸಿಹಿಯನ್ನ ಬಿಡ್ಲೇಬೇಕಾ? ನಂಗೆ ಸ್ವೀಟ್ ತುಂಬಾ ಇಷ್ಟ, but at the same time ನಾನು weight loss ಮಾಡ್ಬೇಕಾಗಿತ್ತು, ಏನ್ ಮಾಡಬಹುದು ಅಂತ ತುಂಬಾ ಜನ ಕೇಳ್ತಾ ಇರ್ತೀರ. ಹಾಗಿದ್ರೆ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ weight loss ಅನ್ನುವಂತಹ ಪ್ರೊಸೆಸ್ ಅಲ್ಲಿ ಸಿಹಿಯ ತಿಂಡಿಯನ್ನ ಬಿಡುವಂಥದ್ದು, ಸಕ್ಕರೆಯ ಅಂಶವನ್ನ ಕಡಿಮೆ ಮಾಡುವಂಥದ್ದು ಯಾಕೆ ಅತ್ಯಂತ ಅಗತ್ಯ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ. ಹಾಗಾಗಿ ನೀವು ಏನಾದ್ರೂ weight loss ಜರ್ನಿಯಲ್ಲಿ ಇದ್ದೀರಾ ಅಂತಾದ್ರೆ, ನೀವು ಏನಾದ್ರೂ ಸ್ವೀಟ್ಸ್ ತುಂಬಾ ಇಷ್ಟಪಟ್ಟು ತಿಂತೀರಾ ಅನ್ನೋದಾದ್ರೆ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮುಂದೆ ಹಾಕುವಂತಹ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಹಾಗೆ weight loss ಅನ್ನುವಂತಹ ಪ್ರೊಸೆಸ್ ಅಲ್ಲಿ ಅಪ್ ಅಂಡ್ ಡೌನ್ಸ್ ಇರೋದೆ, ಎಲ್ಲದೂ ಕೂಡ ನಾವು ಅಂದ್ಕೊಂಡ ಹಾಗೆ ಸ್ಟ್ರೇಟ್ ಲೈನ್ ಅಲ್ಲಿ ಹೋಗಲ್ಲ. ಅಥವಾ ತೂಕ ಇವತ್ತು 60 kg, ನಾಳೆ 59 kg, ನಾಡ್ದು 58 kg, ಈ ತರ ಮ್ಯಾಜಿಕಲಿ ಕೂಡ ಹೋಗಲ್ಲ. ತೂಕವನ್ನ ಕಳೆದುಕೊಳ್ಳುವ ಜರ್ನಿಯಲ್ಲಿ ಅದೊಂದು ಗ್ರಾಜುವಲ್ ಆಗಿ ಹೋಗ್ತಾ ಇರುವಂತದ್ದು. ಮತ್ತೆ ನಿಮ್ಮ ಪೀರಿಯಡ್ಸ್ಗಳು ಬಂದಾಗ ಅಪ್ ಅಂಡ್ ಡೌನ್ ಆಗತ್ತೆ. ಮನೆಯಲ್ಲಿ ಫಂಕ್ಷನ್ಸ್ಗಳಾದ್ರೆ, ನಿಮ್ಮ ಕೆಲಸದ ಕಾರ್ಯಕ್ಷೇತ್ರದಲ್ಲಿ ಒತ್ತಡಗಳು ಜಾಸ್ತಿ ಆದಾಗ, ಅಷ್ಟೇ ಅಲ್ಲದೆ ನಿಮ್ಮ ನಿದ್ದೆಯ ಸಮಯದಲ್ಲಿ ಆಚೆ ಈಚೆ ಆದಾಗ, ಎಲ್ಲ ಕಾರಣಗಳಿಂದ ನಿಮ್ಮ ದೇಹದಲ್ಲಿ weight loss ಅನ್ನುವಂತಹ journey up and down, up and down ಆಗ್ತಾ ಇರತ್ತೆ. ಹಾಗಾಗಿ ಎಷ್ಟೋ ಜನ ಗಿವ್ ಅಪ್ ಮಾಡೋದು ಯಾಕೆ ಅಂತಂದ್ರೆ, ಪದೇ ಪದೇ ಈ ತರ ಮಧ್ಯ ಮಧ್ಯದಲ್ಲಿ ಸ್ಟಾಪ್ ಆದಾಗ, ಮಧ್ಯ ಮಧ್ಯದಲ್ಲಿ ಬ್ಲಾಕೇಜಸ್ಗಳು ಬಂದಾಗ ಗಿವ್ ಅಪ್ ಮಾಡಿ ಬಿಡ್ತಾರೆ. ಅಯ್ಯೋ ನನ್ನ ಹತ್ರ ಆಗಲ್ಲ ಬಿಡು, ನಾನು ಎಷ್ಟು ಮಾಡಿದ್ರು ಅಷ್ಟೇ, ನಾನು ಎಷ್ಟು ಯೋಗ ಮಾಡಿದ್ರು, ವ್ಯಾಯಾಮ ಮಾಡಿದ್ರು, ಎಕ್ಸರ್ಸೈಸ್ ಮಾಡಿದ್ರು, ಏನ್ ಮಾಡಿದ್ರು ನನಗೆ weight loss ಆಗಲ್ಲ ಅಂತ ಬಿಟ್ಬಿಡ್ತಾರೆ. ದಯವಿಟ್ಟು ಆ ತಪ್ಪನ್ನ ಮಾಡ್ಬೇಡಿ. ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳಿ, ನಾವೆಲ್ಲರೂ ಮನುಷ್ಯರು, ಮಷಿನ್ಸ್ಗಳಲ್ಲ. ಸೊ ಮಷಿನ್ಸ್ಗಳಿಗಾದ್ರೆ ಓಕೆ, ಹೀಗೆ ಸ್ವಿಚ್ ಆನ್ ಮಾಡಿದ ತಕ್ಷಣ ಸ್ವಿಚ್ ಆನ್ ಆಗತ್ತೆ, ಸ್ವಿಚ್ ಆಫ್ ಮಾಡಿದ ತಕ್ಷಣ ಸ್ವಿಚ್ ಆಫ್ ಆಗತ್ತೆ. ಬಟ್ ನಾವು ಮನುಷ್ಯರಾಗಿರೋದ್ರಿಂದ ಓಕೆ, ನಾನು weight loss ಅಂದ ತಕ್ಷಣ weight loss ಆಗ್ಬಿಡ್ಬೇಕು, weight gain ಅಂದ ತಕ್ಷಣ weight gain ಆಗಿರ್ಬೇಕು, ಆ ತರ ಮೆಕ್ಯಾನಿಸಮ್ ನಮ್ಮಲ್ಲಿ ನಡೆಯಲ್ಲ. ನಮ್ಮ ದೇಹದಲ್ಲಿ ನಡೆಯುವ ಪ್ರತಿಯೊಂದು ಚಯಾಪಚಯ ಕ್ರಿಯೆಗಳು, ನಮ್ಮ ದೇಹದಲ್ಲಿ ಆಗ್ತಾ ಇರುವಂತಹ ಪ್ರತಿಯೊಂದು ಬದಲಾವಣೆಗಳು ಕೂಡ ಹಲವಾರು ವಿಷಯಗಳಿಂದ ಇನ್ಫ್ಲುಯೆನ್ಸ್ ಆಗಿರುತ್ತೆ. ಈ ಪ್ರಕೃತಿಯಿಂದ, ನಮ್ಮ ದೇಹದ ಪ್ರಕೃತಿಯಿಂದ, ನಮ್ಮ ಆಹಾರದಿಂದ, ನಮ್ಮ ದಿನಚರಿಯಿಂದ, ಹೀಗೆ ಹಲವಾರು ಕಾರಣಗಳಿಂದ ಅದು ಇನ್ಫ್ಲೂಯೆನ್ಸ್ ಆಗಿರುತ್ತೆ. ಸೊ ಮೊಟ್ಟ ಮೊದಲನೇದಾಗಿ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು, ಯಾಕೆ ಸಿಹಿಯನ್ನ ನಾವು ತಿನ್ನಬಾರ್ದು ಅಂತ weight loss ಮಾಡುವಾಗ. ಯಾಕೆ ಅಂತಂದ್ರೆ weight loss ಮೆಕ್ಯಾನಿಸಮ್ ಅಲ್ಲಿ ಬೇಸಿಕಲಿ ಏನ್ ಮಾಡ್ತಾ ಇದೀವಿ, ನಿಮ್ಮ ದೇಹದಲ್ಲಿ ಈಗಾಗಲೇ ಶೇಖರಣೆ ಆಗಿರುವ ಕೊಬ್ಬನ್ನ ಕರಗಿಸಬೇಕು ಅಲ್ವಾ? ಕೊಬ್ಬನ್ನ ಕರಗಿಸಬೇಕು ಅಂತಂದಾಗ ಆ ಕೊಬ್ಬಿನ ರೂಪದಲ್ಲಿ ಶೇಖರಣೆ ಆಗಿರುವ ಒಂದು ನಿಮ್ಮ ದೇಹದಲ್ಲಿ ಅದನ್ನ ನಾವು ಎನರ್ಜಿಯಾಗಿ ಕನ್ವರ್ಟ್ ಮಾಡ್ಬೇಕು. ಎನರ್ಜಿಯಾಗಿ ಅದು ಕನ್ವರ್ಟ್ ಆಗ್ಬೇಕಂತಂದ್ರೆ ಈಗಾಗಲೇ ಯಾವ ವಸ್ತು ನಿಮಗೆ ಎನರ್ಜಿಯನ್ನ ಕೊಡ್ಲಿಕ್ಕೆ ಕೆಲಸ ಮಾಡ್ತಾ ಇದೆಯೋ ಅದನ್ನ ನಾವು ತೆಗಿಬೇಕು ಅಲ್ವಾ? ಸಿಹಿ ಅನ್ನುವಂಥದ್ದು, ಗ್ಲೂಕೋಸ್ ಅನ್ನುವಂಥದ್ದು ನಮಗೆ ಇಮಿಡಿಯೇಟ್ ಎನರ್ಜಿ ಸೋರ್ಸ್ ಆಗಿ, ಅಂದ್ರೆ ನೀವು ತಿಂದ ತಕ್ಷಣದಲ್ಲಿ ಎನರ್ಜಿ ಆಗಿ ನಿಮಗೆ ಅದು ಲಭ್ಯ ಇರ್ಲಿಕ್ಕೆ ಸಾಧ್ಯ ಆಗುವಂತಹ ಒಂದು ದ್ರವ್ಯ. ಯಾವಾಗ ನೀವು ಈ ಸಿಹಿಯನ್ನ ಸ್ಟಾಪ್ ಮಾಡ್ತೀರಾ, ಯಾವಾಗ ಈ ಸಿಹಿಯನ್ನ ಕೊಡೋದನ್ನ ನಿಲ್ಲಿಸ್ತೀರೋ, ಆಗ ನಿಮ್ಮ ದೇಹ ಏನ್ ಮಾಡುತ್ತೆ, ಎನರ್ಜಿ ಬೇಕಾದಾಗ, ಶಕ್ತಿಯ ಅಗತ್ಯ ಇದ್ದಾಗ ದೇಹದಲ್ಲಿ ಶೇಖರಣೆಯಾಗಿರುವ ಕೊಬ್ಬನ್ನ ಶಕ್ತಿಯಾಗಿ ಪರಿವರ್ತನೆಯನ್ನ ಮಾಡ್ಕೊಳ್ಳುತ್ತೆ. ಆ ಕೊಬ್ಬು ಶಕ್ತಿಯಾಗಿ ಪರಿವರ್ತನೆ ಆದಾಗ ಮಾತ್ರ ನಿಮ್ಮ ದೇಹದಲ್ಲಿ weight loss ಅನ್ನೋದು ಹೆಲ್ದಿ ವೇಯಲ್ಲಿ ಆಗತ್ತೆ. ಆ ಒಂದು ಫ್ಯಾಟ್ ಲಾಸ್, ಆ ಕೊಬ್ಬು ಶೇಖರಣೆ ಆಗಿದ್ದು ಹೋಗ್ಬೇಕಂದಾಗ ನಿಮ್ಮ ದೇಹದಲ್ಲಿ ಶಕ್ತಿಯ ಪೂರೈಕೆಯ ಒಂದು ಅನಿವಾರ್ಯತೆ ಉಂಟಾಗ್ಬೇಕು. ಅಂದ್ರೆ ನೀವು ಮಾಡೋ ಡೈಲಿ ಆಕ್ಟಿವಿಟೀಸ್, ನಿಮ್ಮ ಕೆಲಸ ಕಾರ್ಯಗಳು, ನಿಮ್ಮ ದೇಹದ ಪ್ರತಿಯೊಂದು ಚಯಾಪಚಯ ಕ್ರಿಯೆಗಳಿಗೆ ಶಕ್ತಿಯ ಅಗತ್ಯ ನಿರ್ಮಾಣ ಆಗ್ಬೇಕು. ಆದ್ರೆ ನೀವು ಕೊಡುವಂತಹ ಆಹಾರದಲ್ಲಿ ಯಾವುದು ಕೂಡ ರೆಡಿಮೇಡ್ ಅಂದ್ರೆ ರೆಡಿ ಟು ಯೂಸ್ ಅನ್ನುವ ರೀತಿಯಲ್ಲಿ ಶಕ್ತಿಯ ಪೂರೈಕೆ ಆಗ್ಬಾರ್ದು. ಅಂದಾಗ ಮಾತ್ರ ದೇಹದಲ್ಲಿರುವ ಕೊಬ್ಬಿನ ಒಂದು ಜೀವಕೋಶಗಳು ನಿಮ್ಮ ಎನರ್ಜಿಯ ಕಣಗಳಾಗಿ, ಶಕ್ತಿಯ ಕಣಗಳಾಗಿ ಪರಿವರ್ತನೆ ಆಗತ್ತೆ. ಹಾಗಾಗಿ ನೀವು ಸ್ವೀಟ್ ಅನ್ನ ಬಿಡ್ಬೇಕು. ಎಷ್ಟೊಂದ್ ಜನ ನಾನು ನೋಡಿದ್ದೀನಿ, ಚಪ್ಪೆ ಚಾ ಕುಡಿತೀರಾ, ಎಲ್ಲ ಆಹಾರದಲ್ಲಿ ಸ್ವೀಟ್ ಬಿಡ್ತೀರಾ, ಆಮೇಲೆ ಎಲ್ಲೋ ಒಂದು ಮನೆಯಲ್ಲಿ ಯಾರೋ ಗೆಸ್ಟ್ ಬಂದಾಗ ಸ್ವೀಟ್ ಮಾಡ್ಬಿಟ್ರೆ ಒಂದು ಲಡ್ಡು ತಿಂದ್ಬಿಡ್ತೀರಾ. ಆದ್ರೆ ಆ ಒಂದು ಲಡ್ಡು ಅನ್ನುವಂಥದ್ದು ನಿಮ್ಮ ಇಡೀ ಒಂದು ವಾರದ ಪಥ್ಯವನ್ನ ಹಾಳು ಮಾಡುತ್ತೆ. ಒಂದು ಪ್ಲೇಟ್ ಶಿರಾ ತಿಂದ್ಬಿಡೋದು, ಅಥವಾ ಅಂಗಡಿಯಲ್ಲಿ ಹೋದಾಗ ಸಿಹಿ ಹಾಕಿರೋ ಏನೋ ಒಂದು ಪದಾರ್ಥವನ್ನ ತಿಂದ್ಬಿಡೋದು. ಈ ನಿಮ್ಮ ಪ್ರಕಾರ ಏನು, ಅಯ್ಯೋ ನಾನ್ ಫುಲ್ ಸ್ಟ್ರಿಕ್ಟು ಮೇಡಮ್, ಏನೂ ತಿನ್ನಲ್ಲ, ಎಲ್ಲೋ ಅಪರೂಪ ಮನೇಲಿ ಮಾಡಿದ್ರೆ ಒಂದ್ ಬೌಲ್ ಪಾಯಸ ತಿಂದೆ ಅಷ್ಟೇ ಅಂತ. ಆದ್ರೆ ಆ ಒಂದು ಬೌಲ್ ಪಾಯಸ ನಿಮ್ಮ ದೇಹದಲ್ಲಿ ಏನ್ ಮಾಡತ್ತೆ, ಇಮಿಡಿಯೇಟ್ ಎನರ್ಜಿ ಸೋರ್ಸ್ ಅನ್ನ ಅದು ಕೊಡೋದ್ರಿಂದ ಕೊಬ್ಬಿನಿಂದ ಏನು ಆ ಒಂದು ಪ್ರಕ್ರಿಯೆ, ನಾವು ಕೊಬ್ಬನ್ನ ಶಕ್ತಿಯಾಗಿ ಕನ್ವರ್ಟ್ ಮಾಡುವ ಪ್ರಕ್ರಿಯೆ ನಿಮ್ಮ ದೇಹದಲ್ಲಿ ಆಗ್ಬೇಕು ಅಂತ ನೀವೇನ್ ಲಾಸ್ಟ್ ಒಂದು ವಾರದಿಂದ ಪ್ರಯತ್ನ ಮಾಡಿದ್ರಿ, ಪಥ್ಯ ಮಾಡಿದ್ರಿ, ಆ ಎಲ್ಲ ಪಥ್ಯವನ್ನ ಅದು ವೇಸ್ಟ್ ಮಾಡಿಬಿಡತ್ತೆ, ಆ ಎಲ್ಲ ಪ್ರಕ್ರಿಯೆಯನ್ನ ಅದು ಸ್ಟಾಪ್ ಮಾಡಿಬಿಡತ್ತೆ. ಮತ್ತೆ ಪುನಃ ಮರುದಿನದಿಂದ ಶ್ರೀ ಗಣೇಶಾಯ ನಮಃ ಅಂತ ಡೇ 1 ಇಂದ ನೀವು ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಹಾಗಾಗಿ ನೀವು ಮಾಡುವ ಈ ಚಿಕ್ಕ ಚಿಕ್ಕ ಮಿಸ್ಟೇಕ್ಗಳಿಂದ ಕೂಡ ನಿಮ್ಮ weight loss ಮೆಕ್ಯಾನಿಸಮ್ ಅನ್ನೋದು ಸ್ಟಾಪ್ ಆಗ್ತಾ ಇರತ್ತೆ. ಸೊ ನೀವು ಏನಾದ್ರೂ ಇಂತಹ ತಪ್ಪನ್ನ ಮಾಡ್ತಾ ಇದ್ರೆ ದಯವಿಟ್ಟು ಅದರ ಹಿಂದಿನ ಕಾರಣವನ್ನ ಅರ್ಥ ಮಾಡ್ಕೊಳ್ಳಿ, ಯಾಕೆ ಅದನ್ನ ನಾವು ಬಿಡ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡು ನೀವು ಕೂಡ ಪಾಲನೆ ಮಾಡಿ ನಿಮ್ಮ weight loss ಅನ್ನುವಂಥ ಜರ್ನಿಯಲ್ಲಿ ಸಕ್ಸಸ್ಫುಲ್ ಆಗಿ. ಅಷ್ಟೇ ಅಲ್ಲದೆ Panchakarma ಚಿಕಿತ್ಸೆ ಆದಂತಹ ವಮನ, ವಿರೇಚನ, ಬಸ್ತಿ ಚಿಕಿತ್ಸೆಗಳು ಕೂಡ weight loss ಆಗುವಲ್ಲಿ ಅತ್ಯಂತ ಹೆಚ್ಚಿನ ಸಹಾಯವನ್ನ ಮಾಡುತ್ತೆ. ಈ ಒಂದು Panchakarma ಚಿಕಿತ್ಸೆಯನ್ನ ಮಾಡಿಸ್ಕೊಂಡು ನೀವು ನಿಮ್ಮ weight loss ಪ್ರಕ್ರಿಯೆಯನ್ನ, ಫ್ಯಾಟ್ ಲಾಸ್ ಪ್ರಕ್ರಿಯೆಯನ್ನ ಸೇಫ್ ಆಗಿ ಯಾವುದೇ ರೀತಿಯ ಹಾರ್ಮ್ಫುಲ್ ಸೈಡ್ ಎಫೆಕ್ಟ್ಗಳು ಇಲ್ಲದೆ ಇರೋ ರೀತಿಯಲ್ಲಿ, ಇನ್ಫ್ಯಾಕ್ಟ್ weight loss ಜೊತೆ ಜೊತೆಯಲ್ಲಿ ನಿಮ್ಮ ದೇಹದ ಅಂಗಾಂಗಗಳಿಗೆ ರೆಜುವಿನೇಷನ್ ಕೂಡ ಆಗೋ ರೀತಿಯಲ್ಲಿ ನೀವು ಮಾಡ್ಕೊಳ್ಬೋದು. ಹಾಗಾಗಿ Panchakarma ದ ಸಹಾಯವನ್ನ ಪಡ್ಕೊಳ್ಳಿ. ಇಲ್ಲದಿದ್ರೆ ayurveda ವೈದ್ಯರ ಜೊತೆಯಲ್ಲಿ ಆನ್ಲೈನ್ ಅಲ್ಲಿ ಕನ್ಸಲ್ಟೇಷನ್ ಅಥವಾ ಇಲ್ಲಿಯೇ ಬಂದು ನೀವು ಆಫ್ಲೈನ್ ಅಲ್ಲಿ ನಾಡಿ ಪರೀಕ್ಷೆಯನ್ನ ಮಾಡಿಸ್ಕೊಂಡು ಗೈಡೆನ್ಸ್ ಅನ್ನ ಪಡ್ಕೊಂಡು, ಅಂದ್ರೆ ನಿಮ್ಮ ದೇಹದ ಪ್ರಕೃತಿಗೆ ನಿಮಗೆ ನಿಮ್ಮ ದಿನಚರಿಗೆ, ನಿಮ್ಮ ರೂಟೀನಿಗೆ, ನಿಮ್ಮ ಪ್ರಕೃತಿಗೆ, ನೀವಿರುವಂತಹ ಜಾಗಕ್ಕೆ ಯಾವ ರೀತಿಯ ಒಂದು ಆಹಾರ ಪದ್ಧತಿ, ಜೀವನ ಶೈಲಿ weight loss ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ ಅನ್ನೋದನ್ನ ನಿಮಗೋಸ್ಕರ ನೀವು ಕೇಳಿ ತಿಳ್ಕೊಂಡು ಪಾಲನೆಯನ್ನ ಮಾಡಿದಾಗ weight loss ಜರ್ನಿಯಲ್ಲಿ ಖಂಡಿತ ನೀವು ಸಕ್ಸಸ್ಫುಲ್ ಆಗಕ್ಕಾಗತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನ್ ಕೊಟ್ಟಂತ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.